ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇದೊಂದು ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂದರೆ ಈಗ ಕಳೆದು ಎರಡು ತಿಂಗಳಿಂದ ಯಾವುದೇ ಗೃಹಲಕ್ಷ್ಮಿಯ ಹಣ ಬಂದಿರಲಿಲ್ಲ. ಆದರೆ ಈಗ ಗೃಹಲಕ್ಷ್ಮಿಯ ಇಪ್ಪತ್ತ್ಮೂರನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ, ಇದರ ಜೊತೆಗೆ ಮತ್ತೊಂದು ಹೊಸ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಇದರಿಂದ ಗೃಹಲಕ್ಷ್ಮಿಯ ಫಲಾನುಭವಿಗಳು ಏನಿದ್ದಾರೆ ಅವರಿಗೆಲ್ಲ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈಗ ಗೃಹಲಕ್ಷ್ಮಿ ಯೋಜನೆ ಥರನೇ ಈಗ Gruhalakshmi ಬ್ಯಾಂಕ್ ಕೂಡ ಓಪನ್ ಮಾಡ್ತಾ ಇದ್ದಾರೆ. ಸೊ ಈ ಬ್ಯಾಂಕ್ಗಳಿಂದ ಏನೆಲ್ಲ ಪ್ರಯೋಜನ ಸಿಗ್ಬೋದು, ಇದರ ಜೊತೆಗೆ ಮಹಿಳಾ ಸಬಲೀಕರಣ ಇದರಿಂದ ಯಾವ ರೀತಿ ಅಪ್ಡೇಟ್ ಆಗುತ್ತೆ ಅಂತ ನಾವು ಕಾದು ನೋಡಬೇಕು. ಆದರೆ ಈಗ ಸದ್ಯದಲ್ಲಿ ಈಗ ಏನು ಜಾರಿಗೆ ತರ್ತಾ ಇದ್ದಾರೆ ಅಂದರೆ ಗೃಹಲಕ್ಷ್ಮಿ ಯೋಜನೆ ಥರಾನೇ Gruhalakshmi ಬ್ಯಾಂಕ್ ಕೂಡ ಓಪನ್ ಮಾಡ್ತಾ ಇದ್ದಾರೆ. ಸೊ ಇದು ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದರಿಂದ ಮೂರು ಲಕ್ಷದವರೆಗೂ ನಾವು ಸಾಲವನ್ನು ಪಡಿಬೇಕು. ಈಗ gruhalakshmi sangha ಅಂತ ಏನು ಹೇಳ್ತಾ ಇದ್ದಾರೆ, ಸೊ ಅದೇ ರೀತಿ ಇದು ಕೂಡ ಈಗ ಬ್ಯಾಂಕನ್ನು ಓಪನ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಯಾವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ? ಸೊ ಇದೇ ತಿಂಗಳು ಒಂದು ಇಪ್ಪತ್ತೆಂಟನೇ ತಾರೀಕುವರೆಗೂ ಪ್ರಾರಂಭ ಮಾಡೋ ಪ್ಲ್ಯಾನನ್ನು ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು ಇದಕ್ಕೂ ಅದೇ ರೀತಿ ಸಪೋರ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾದ್ರೆ ಈಗ ಗೃಹಲಕ್ಷ್ಮಿ ಯೋಜನೆಯ ಮುಂದಿನ ಅಮೌಂಟ್ ಯಾವಾಗ ಬರುತ್ತೆ? ಈಗ ಇಪ್ಪತ್ತೆರಡು ಕಂತಿನವರೆಗೂ ಅಮೌಂಟ್ ಈಗ ಬಂದಾಗಿದೆ. ಸೊ ಈಗ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿ ಆಗಿಬಿಟ್ಟಿದೆ ಅಂದರೆ, ಈಗ ಯಾವುದಾದ್ರೂ ಹಬ್ಬ ಬಂತು ಅಂದರೆ ಆ ಹಬ್ಬಕ್ಕೆ ಅಮೌಂಟ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರೆ ಅದೇ ರೀತಿ ಅವರು ಬಿಡುಗಡೆ ಮಾಡಿದ್ದಾರೆ ಕೂಡ. ಆದರೆ ಕೆಲವೊಬ್ಬರಿಗೆ ಸ್ವಲ್ಪ ಲೇಟಾಗಿ ಬಂದಿದೆ. ಆದರೆ ಯಾವುದಾದ್ರೂ ಹಬ್ಬ ಬಂತು ಅಂದರೆ ಆ ಸಮಯಕ್ಕೆ ಅವರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಬಿಟ್ಟಿದ್ದಾರೆ. ಆದರೆ ಈಗ ಸುಮಾರು ಜನ ಟೀಕೆ ಮಾಡೋ ರೀತಿ ಯಾವ ರೀತಿ ಆಗಿದೆ ಅಂದರೆ, ಈಗ ಮೂರು ತಿಂಗಳಿಗೆ ಒಂದು ಸತಿ ಅವ್ರು ಹಾಕ್ತಾರೆ, ಅವರು ನುಡಿದಂತೆ ನಡೆದಿಲ್ಲ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಆದರೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಏನಿದೆ ಇದು ಸುಮಾರು ಇಪ್ಪತ್ತೆರಡು ಕಂತು ಬಂದಿದೆ ಈಗ. ಅಂದರೆ ಇಪ್ಪತ್ತೆರಡು ಕಂತು ಅಂದರೆ ಈಗ ನಲ್ವತ್ನಾಲ್ಕು ಸಾವಿರವರೆಗೂ ಈಗ ಗೃಹಲಕ್ಷ್ಮಿಯ ಹಣ ಬಂದಿದೆ. ಹಾಗಿದ್ರೆ ಈಗ ಬಾಕಿ ಉಳಿದಿರೋ ಅಮೌಂಟ್ ಯಾವಾಗ ಹಾಕ್ತಾರೆ? ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ಅವರಿಗೊಬ್ರು ಕ್ವಶನ್ ಕೂಡ ಮಾಡಿದ್ರು, ಏನು ಮೇಡಮ್ ಈಗ ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು ಬರ್ತಾ ಇಲ್ಲ, ನಮಗೆ ಎರಡು ತಿಂಗಳಿಗೆ ಒಂದ್ಸಲ ಬರ್ತಾ ಇದೆ, ಮೂರು ತಿಂಗಳಿಗೆ ಒಂದ್ಸಲ ಬರ್ತಾ ಇದೆ ಅಂತ. ಅವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಅಂದರೆ, ಇಲ್ಲ ನಾವು ಗೃಹಲಕ್ಷ್ಮಿ ಅಮೌಂಟ್ನ ನಾವು ಸರಿಯಾದ ಟೈಮಿಗೆ ಹಾಕ್ತಿದ್ವಿ, ಆದರೆ ಈಗ ಕಳೆದ ಒಂದು ಮೂರು ತಿಂಗಳಿಂದ ಡಿಲೇ ಆಗ್ತಾ ಇದೆ, ಆದರೆ ನಾವು ಅದನ್ನು ಕೂಡ ನಾವು ಆದಷ್ಟು ಬೇಗ ಹಾಕ್ತೀವಿ ಅಂತ ಹೇಳಿದ್ದಾರೆ. ಹಾಗಾದರೆ ಆದಷ್ಟು ಬೇಗ ಅಂದರೆ ಯಾವಾಗ? ಅವರು ಇದೇ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ, ಕೊನೆಯ ವಾರದಲ್ಲಿ. ಅಂದರೆ ಈಗ ಮುಂದಿನ ವಾರ ಏನಿದೆ ಅದು ಕೊನೆಯ ವಾರ ಅವರು ಒಟ್ಟಿಗೆ ಅಮೌಂಟ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಒಟ್ಟಿಗೆ ಅಂದರೆ ಈಗ ಉಳಿದಿರೋ ನಾಲ್ಕು ಸಾವಿರನ ಒಟ್ಟಿಗೆ ಹಾಕ್ತಾರಂತ ನಿಮ್ಮ ಪ್ರಶ್ನೆ ಆಗಿದ್ರೆ ಅದು ಖಂಡಿತವಾಗಿರಲಿಲ್ಲ. ಈಗ ನಾಲ್ಕು ಸಾವಿರ ಹಾಕೋದು ಡೌಟ್ ಅಲ್ಲ, ಇದು ಖಂಡಿತ ಅವ್ರು ನಾಲ್ಕು ಸಾವಿರ ಹಾಕೋದೇ ಇಲ್ಲ. ಆದರೆ ಇದೇ ತಿಂಗಳು ಕೊನೆಯ ವಾರ ಅಂದರೆ ಮುಂದಿನ ವಾರದಲ್ಲಿ ಅವರು ಎರಡು ಸಾವಿರ ರೂಪಾಯಿ ಹಣನ ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಮುಂದಿನ ವಾರ ನಿಮ್ಮ ಖಾತೆಗಳಿಗೆ ಹಣ ಏನಾದರೂ ಜಮಾ ಮಾಡಿದರೆ ಅದು ಮುಂದಿನ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅಂದರೆ ಸುಮಾರು ಒಂದು ಹದಿನೈದು ದಿನವರೆಗೂ ನಿಮ್ಮ ಖಾತೆಗಳಿಗೆ ಬರೋದಕ್ಕೆ ಟೈಮ್ ತಗೊಳುತ್ತೆ. ಯಾಕೆಂದರೆ ಈಗ ನಾವು ಮೊದಲೇ ಹೇಳಿರೋ ರೀತಿ ಈಗ ಅವರು ಪ್ರತಿ ಹತ್ತು ಜಿಲ್ಲೆಗಳಿಗೆ ಅಮೌಂಟ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಯಾರಿಗೆ ಒಬ್ಬರಿಗೆ ಬಂತು ಅಂದರೆ ಅದು ಎಲ್ರಿಗೂ ಬಂತು ಅಂತ ಅರ್ಥನೇ. ಆದರೆ ಏನಿದೆ ಈಗ ಅಂದರೆ ಈ ತಿಂಗಳಲ್ಲಿ ಅವರು ಎರಡು ಸಾವಿರ ಮಾತ್ರ ಬಿಡುಗಡೆ ಮಾಡ್ತಾರೆ, ನಾಲ್ಕು ಸಾವಿರ ರೂಪಾಯಿ ಇಲ್ಲ. ಇನ್ನು ಮುಂದೆ ಬರೋ ಡಿಸೆಂಬರ್ ತಿಂಗಳಲ್ಲಿ ಇನ್ನು ಉಳಿದಿರೋ ಎರಡು ಸಾವಿರ ರೂಪಾಯಿನ ಅವರು ಜಮಾ ಮಾಡ್ತಾರೆ. ಇದೇ ರೀತಿ ಅವರು ಸುಮಾರು ಒಂದು ಫೆಬ್ರವರಿವರೆಗೂ ಏನಿದೆ ಅವರಿಗೂ ಪ್ರತಿ ತಿಂಗಳು ಅಮೌಂಟನ್ನು ಹಾಕ್ತಾರೆ. ಆಮೇಲೆ ಮಾರ್ಚ್ ತಿಂಗಳಲ್ಲಿ ಏನಿದೆ ಬಾಕಿ ಉಳಿದಿರೋ ಅಮೌಂಟನ್ನು ಅವರು ಒಟ್ಟಿಗೆ ಹಾಕ್ತಾರೆ. ಸುಮಾರು ನಾಲ್ಕು ಸಾವಿರವರೆಗೂ ಅವರು ಹಾಕೋ ಸಾಧ್ಯತೆ ಇದೆ. ಯಾಕೆಂದರೆ ನೀವು ನೋಡಿರ್ಬೋದು, ಈಗ ಕಳೆದ ಒಂದು ಎರಡರಿಂದ ಮೂರು ವರ್ಷಗಳಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ಮಾರ್ಚ್ ತಿಂಗಳು ಬಂತು ಅಂದರೆ ಅವರು ಸತತವಾಗಿ ಎರಡು ಕಂತುಗಳನ್ನ ಹಾಕಿದ್ದಾರೆ. ಸೊ ಈ ಬಾರಿನೂ ಅದೇ ಆಗೋ ಸಾಧ್ಯತೆಗಳಿದೆ. ಆದರೆ ಈಗ ಸಿಗ್ತಾ ಇರೋ ಮಾಹಿತಿ ಏನಿದೆ, ಈಗ gruhalakshmi sangha ಮತ್ತು Gruhalakshmi ಬ್ಯಾಂಕನ್ನು ಓಪನ್ ಮಾಡೋ ಯೋಜನೆನ ಇವರು ಕೈಗೊಂಡಿದ್ದಾರೆ. ಇದೇನಾದರೂ ಯಶಸ್ವಿ ಆಯಿತು ಅಂದರೆ ಮಹಿಳೆಯರಿಗೆ ತುಂಬ ಲಾಭ ಆಗುತ್ತೆ. ಈಗ ಇದರ ಜೊತೆಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಏನಿದೆ ಅದು ಇದೇ ತಿಂಗಳು ಬರೋ ಸಾಧ್ಯತೆ ಇದೆ. ಇದೇ ತಿಂಗಳು ಅಂದರೆ ಮುಂದಿನ ವಾರದಲ್ಲಿ ಬರೋ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಮಾಹಿತಿ ಹೇಗನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೇನಾದರೂ ನಿಮಗೆ ಬೇರೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ. ಸೊ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.